Hi, welcome to Chirag Chithra YouTube channel. ಇವತ್ತಿನ ಬ್ಲಾಗ್ ನಮ್ಮ ತೋಟದ ಕಡೆ ಬಂದಿದ್ದೀವಿ. ಅರಿಶಿನ ಎಲ್ಲ ಕೀಳ್ತಾ ಇದ್ದಾರೆ. ಮೊದಲೆಲ್ಲ ಅರಿಶಿನ ಎಲ್ಲ ತೋರಿಸ್ತಾ ಇದ್ವಿ, ಇವಾಗ ಅರಿಶಿನ ಕೀಳ್ತಾ ಇರೋದು ತೋರಿಸ್ತಾ ಇದ್ದೀವಿ. ಬನ್ನಿ ನೋಡ್ಕೊಂಡು ಬರೋಣ ಎಷ್ಟಾಗಿದೆ ಅಂತ. ಫ್ರೆಂಡ್ಸ್, ಎಷ್ಟು ಕಿತ್ತು ಗುಡ್ಡೆ ಹಾಕಿದ್ದಾರೆ. ಇದು ಬುಂಡ ಅರಿಶಿನ ಅಂತ. ಅರಿಶಿನ ಬುಡದ ಹತ್ರ ಇರ್ತಲ್ಲ ಅದು ಇದು. ಇನ್ನೂ ಕೆಲಸ ನಡೀತಾ ಇದೆ. ಫ್ರೆಂಡ್ಸ್, ಇದು ನಮ್ಮ ತೋಟ. ಮೊದಲು ಹಸ್ರಾಗಿತ್ತು, ಇವಾಗ ಎಲ್ಲ ಒಣಗಿ ಅರಿಶಿನ ಕೀಳೋ ಟೈಮ್ ಅಲ್ವಾ, ಅದಕ್ಕೆಲ್ಲ ಒಣಗೋಗಿರೋ ಥರ ಕಾಣಿಸುತ್ತೆ. ಇವಾಗ ಏನು ರೇಟ್ ಇದೆ ಗೊತ್ತಿಲ್ಲ, ಹೋದ ಸಾರಿ ಒಳ್ಳೆ ರೇಟ್ ಸಿಕ್ಕಿತ್ತು. ಇದು ನಮ್ಮ ಅಪ್ಪವರ ಸಮಾಧಿ. ಈ ಫೆಬ್ರವರಿಗೆ ಒಂದು ವರ್ಷ ಆಯಿತು ತೀರೋಗಿ. ಇನ್ನೂ ತೋಟದ ಕೆಲಸ ಪೆಂಡಿಂಗ್ ಇದೆ, ಇನ್ನೂ ಸ್ವಲ್ಪ ಅರ್ಧ ಒಣಗಿದೆ, ಅದನ್ನು ಕುಯ್ಸ್ತಾ ಇದ್ದೀವಿ. ಫ್ರೆಂಡ್ಸ್, ಇದು ಸೌದೆ ಅರ್ಶಿನ ಬೇಯಿಸೋಕ್ಕೆ ಅಂತ ಕೂಡಿಟ್ಟಿರೋದು ನೋಡಿ. ನಮ್ಮ ಚಿರು ಅಲ್ಲಿ ಆಟ ಆಡ್ತಾ ಇದ್ದಾನೆ ಮರಿಗಳ ಹತ್ರ, ಬರ್ತಾನೆ ಇಲ್ಲ. ನಾವು ಕುರಿ ಸಾಕಿದ್ದೀವಲ್ಲ, ಅದರೊಳಗಡೆ ನುಗ್ಕೊಂಡಿದ್ದೆ ನಾನು. ನಮ್ಮ ತೋಟದಲ್ಲಿ ಕೆಲಸ ಮಾಡೋರಿಗೆ ನಾನು ಮತ್ತು ನನ್ನ ತಂಗಿ ಊಟ ತಂದಿದ್ದೀವಿ. ಅವ್ರಿಗೀಗ ಹಾಕ್ಕೊಡ್ಬೇಕು ಊಟನ. ನಮ್ಮಕ್ಕ ಮತ್ತು ನಮ್ಮ ತಮ್ಮ ಕೆಲಸ ಮಾಡ್ತಾಯಿದ್ದಾರೆ. ಗಂಡಾಳುಗಳು ಅರ್ಶಿನ ಅಗಿತಾ ಇದ್ದಾರೆ, ಹೆಣ್ಣಾಳುಗಳು ಅದನ್ನು ಆಯ್ದು ಆಯ್ದು ಒಂದು ಗುಡ್ಡೆ ಕೂಡಾಕ್ತಾಯಿದ್ದಾರೆ.
ಇವಾಗ ಹತ್ರ ಹೋಗಿ ಮಾತಾಡಿಸ್ಕೊಂಡು ಬರೋಣ ಅವ್ರನ್ನೆಲ್ಲ. ಪಕ್ಕದ ಹೊಲದಲ್ಲಿ ಈರುಳ್ಳಿ ಹಾಕಿದ್ದೀವಿ. ಈ ಸಲ ಬೆಲೆ ಸಿಗುತ್ತಾ ನೋಡೋಣ ನಮ್ಮ ಅರಿಶಿನದ ಬೆಲೆ.
ಇಲ್ಲಿ ನೋಡ್ ಬಾ, ಇಲ್ಲಿ ಇಲ್ಲಿ ನೋಡು ಬಾಪ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಡಾಗ್ ನೋಡು ಬಾ, ಇಲ್ಲಿ ಬಿಳಿ ಡಾಗು. ಇಲ್ಲಿ ತಾತ ನೋಡಂಬ. ಅಳ್ತಾವನಲ್ಲ. ನಡಿ ಸಾಕು, ಹೋಯ್ತಾರ.
ಫ್ರೆಂಡ್ಸ್, ಅರಿಶಿನ ಕೀಳೋ ದೃಶ್ಯವನ್ನು ನೋಡಿದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತಂತ ಕಮೆಂಟ್ ಹಾಕಿ. ಈ ಸಾರಾದರೂ ಒಳ್ಳೆ ರೇಟ್ ಸಿಗಲಿ ಅಂತ ಹಾರೈಸಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೇನು ಅನ್ನಿಸುತ್ತೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ ಸಿಗುತ್ತೇವೆ. Thank you.